ಎಲ್ರಿಗೂ ನಮಸ್ಕಾರ. G T G Kannada laghu hasya chanelಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರು ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹೀಗೆ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ಕೂಡಲೇ ತಮ್ಮ ಕೈ ಸೇರುತ್ತವೆ. ನಮ್ಮ ಈ ದಿನದ ವಿಡಿಯೋ ಜಿಪುಣ ಅಂದರೆ ಜಿಪುಣ. ಕನ್ಯಾದಾನ ಶ್ರೇಷ್ಠ, ಅನ್ನದಾನ ಅತ್ಯಂತ ಶ್ರೇಷ್ಠ, ಹೀಗೆಲ್ಲ ಹೇಳ್ತಾರೆ. ಹಾಗಾದರೆ ಶ್ರೇಷ್ಠ ದಾನಿ ಯಾರು? ನನ್ನ ಪ್ರಕಾರ ಜಿಪುಣಾಗ್ರೇಸರರೇ ಅತ್ಯಂತ ಶ್ರೇಷ್ಠ ದಾನಿಗಳು. ಯಾಕೆ ಗೊತ್ತೇ? ಉಳಿದೋರೆಲ್ಲ ತಾವು ಗಳಿಸಿದ್ರಲ್ಲಿ ಬಹುಪಾಲನ್ನು ತಮಗಾಗಿ, ಸ್ವಲ್ಪ ಇತರರಿಗಾಗಿ ಖರ್ಚು ಮಾಡ್ತಾರೆ. ಆದರೆ ಕಂಜೂಸಿಗಳು ತಾವು ತಮಗೆ ಹಾಗೂ ಇತರರಿಗೆ ಸ್ವಲ್ಪನೂ ಖರ್ಚು ಮಾಡದೆ ಹೊಟ್ಟೆ ಬಟ್ಟೆ ಆಸೆ ಆಕಾಂಕ್ಷೆಗಳನ್ನು ಕಟ್ಟಿ ಇಟ್ಟು ಒಂದಿನ ಟಿಕೆಟ್ ತಗೋತಾರೆ. ಅವರು ಉಳಿಸಿರೋದು ಯಾರಿಗೋ ದಾನವಾಗಿ ಧರ್ಮಕ್ಕೆ ಸಿಗುತ್ತೆ. ಹೀಗೆ ಗಳಿಸಿದ್ದೆಲ್ಲಾನೂ ಇನ್ನೊಬ್ಬರಿಗೆ ದಾನ ಮಾಡೋ ಜಿಪುಣರೇ ಶ್ರೇಷ್ಠ ದಾನಿಗಳಲ್ವೇ? ಕಂಜೂಸಿಗಳಲ್ಲಿ ಎರಡು ವಿಧ. ಒಂದು, ಇನ್ನೊಬ್ಬರಿಗೆ ಒಂದು ಪೈಸಾನೂ ಖರ್ಚು ಮಾಡದೆ ತನಗೆ ಹಾಗೂ ತನ್ನ ಕುಟುಂಬಕ್ಕೆ ಮಾತ್ರ ಖರ್ಚು ಮಾಡುವವರು. ಎರಡನೆಯ ವರ್ಗದ ಕಂಜೂಸಿಗಳು ತನಗೂ ಖರ್ಚು ಮಾಡದೆ ಇತರರಿಗೂ ಖರ್ಚು ಮಾಡದೆ ಜೀವಮಾನ ಇಡೀ ಹಣ ಕೂಡಿ ಹಾಕುವವರು. ಈ ಕಂಜೂಸಿಗಳಿಗೆ ಇಂಗ್ಲೀಷಲ್ಲಾದರೆ ಮೈಸರ್, ಸ್ಪೆಂಡ್ ಥ್ರಿಫ್ಟ್ ಅಂತ ಒಂದೆರಡು ಶಬ್ದಗಳಿವೆ. ಕನ್ನಡದಲ್ಲಿ ತಗೊಳ್ಳಿ, ಪಿಟ್ಟಾಸಿ, ಕೃಪಣ, ಜುಗ್ಗ, ಆಸೆ ಬುರುಕ, ಎಂಜಲು ಕೈನಲ್ಲಿ ಕಾಗೆ ಓಡಿಸದವ, ಕಡಿದ ಕೈಗೆ ಉಪ್ಪು ಹಾಕದವ, ದನ ಪಿಶಾಚಿ, ಡ್ಯಾಶ್ನಲ್ಲಿ ದುಡ್ಡು ಇದ್ರೆ ಎತ್ತಿಕೊಳ್ಳುವವ ಇತ್ಯಾದಿ ಇತ್ಯಾದಿ. ಓದು ಬರಹ ಬಾರದ ಅನಕ್ಷರಸ್ಥ ಹಾಗೂ ಓದಲು ಬಂದರೂ ಓದದವನು ಹೇಗೆ ಒಂದೇಯೋ, ಹಣವಿಲ್ಲದವನು ಹಾಗೂ ಹಣವಿದ್ದೂ ಖರ್ಚು ಮಾಡದ ಇವರಿಬ್ಬರೂ ಒಂದೇ. ಕೆಲವರು ಫ್ರೆಂಡ್ ಸರ್ಕಲಲ್ಲಿ ನಾನು ಕಾಫಿ ಟೀ ಕುಡಿಯಲ್ಲಪ್ಪ, ಗ್ಯಾಸ್ಟ್ರಿಕ್ ಆಯ್ತದೆ ಅಂತ ಸಬೂಬು ಹೇಳ್ತಾರೆ. ಇದರ ಹಿಂದಿನ ಉದ್ದೇಶ ಕಾಫಿ ಕುಡಿದ್ರೆ ಎಲ್ಲರ ಕಾಫಿ ಖರ್ಚನ್ನು ಕೊಡಬೇಕಾಗಿ ಬಂದರೆ ಅನ್ನೋ ದೂರಾಲೋಚನೆ. ಉತ್ತರ ಪತ್ರಿಕೆ ವ್ಯಾಲ್ಯೂಷನ್ ನಡೆದಾಗ ಹತ್ತು ಹನ್ನೆರಡು ದಿವಸಗಳ ಕ್ಯಾಂಪಲ್ಲಿ ರೆಡ್ ಇಂಕಲ್ಲಿ ಉದ್ದಕ್ಕೆ ರೈಟ್ ತಪ್ಪು ಹಾಕಿ ಐದಾರು ರೀಫಿಲ್ ಮುಗಿಸ್ತೇವೆ ನಾವು. ಆದರೆ ಕೆಲವು ಕಂಜೂಸಣ್ಣರು ಮೆತ್ತಗೆ ಸಣ್ಣ ರೈಟ್ ಹಾಕಿ ಕೇವಲ ಎರಡೇ ಎರಡು ರೀಫಿಲ್ನಲ್ಲಿ ಇಡೀ ವ್ಯಾಲ್ಯೂಷನ್ ಕ್ಯಾಂಪ್ ಮುಗಿಸ್ತಾರೆ. ನನ್ನ ಹಳೆಯ ಆಫೀಸಿನ ದೋಸ್ತಿಯೊಬ್ಬನ ಕೈನಲ್ಲಿ ಸಂಬಳ ಆದ ದಿನ ಮಾತ್ರ ಕಿಸೆಯಲ್ಲಿ ದುಡ್ಡಿರ್ತಿತ್ತು. ಮಾರನೇ ದಿನ ನನ್ನ ಪಕ್ಕದಲ್ಲಿ ಕೂತ ಈತ ನನ್ನ ಪಕ್ಕಿಗೆ ತಿವಿದು, ಸಾ ಒಂದು ನೂರು ರೂಪಾಯಿ ಕೊಡಿ ಸಾ ಅಂತ ಗಿಂಜುತ್ತಿದ್ದ. ಇದೊಂದು ತಿಂಗಳಿಗೆ ಐದೋ ಆರೋ ಸಲ ರಿಪೀಟ್ ಆಗಿ ನಾನು ಕೊಡಲ್ಲ ಅಂತ ಅಡ್ಡಕ್ಕೆ ತಲೆ ಆಡಿಸಿದ ನಂತರ ಈತ ಇನ್ನೊಬ್ಬನಲ್ಲಿ ಗಿಂಜುತ್ತಿದ್ದ. ಕೊನೆಗೆ ನಮಗೆ ಗೊತ್ತಾಯಿತು, ಈ ಜಿಪುಣಾಗ್ರೇಸರ ತನ್ನ ತಿಂಗಳ ಸಂಬಳನೆಲ್ಲ ರೈತರಿಗೆ ಬಡ್ಡಿಗೆ ಸಾಲ ಕೊಟ್ಟು ಬಡ್ಡಿಯನ್ನು ಬೆಳೆ ಸಮಯದಲ್ಲಿ ವಸೂಲು ಮಾಡ್ತಾನೆ ಅಂತ. ಆಮೇಲೆ ಆತ ಪಕ್ಕೆಗೆ ತಿವಿದರೆ ನಾನು ಮೂತಿ ತಿರುವಲು ಶುರು ಮಾಡಿದೆ.
ನಮ್ಮೂರಲ್ಲಿ ಕಂಜೂಸ್ಗೆ ಕುರೆ ಅನ್ನೋ ಶಬ್ದ ರೂಢಿಯಲ್ಲಿದೆ. ಕುರೆ ಅಂದರೆ ಕೊಳೆ ಅಂತ ಅರ್ಥ. ತೊಳೆದ್ರೆ ಹೋಗದ ಕುರೆ, ಎರಡು ಬಾರ್ ಸಾಬೂನು ಹಾಕಿ ತೊಳೆದ್ರೂ ಹೋಗದ ಕುರೆ ಅಂದರೆ ಭಾಳ ಕಂಜೂಸಿ ಅಂತ. ಇದಕ್ಕೆ ಸಂಬಂಧಿಸಿದ ಒಂದು ಹಾಸ್ಯ ಘಟನೆ ಕೇಳಿ. ಇಂಥ ಒಬ್ಬ ಕುರೆ ಮನುಷ್ಯನ ಮನೆ ಎದುರು ಒಂದು ದೊಡ್ಡ ಮರ ಬೆಳೆದಿತ್ತು. ಕೊಂಬೆ ಮಾಡಿಗೆ ಬೀಳಬಹುದು ಅಂತ ಅನ್ನಿಸಿದ ಆ ಕೊಂಬೆಗಳನ್ನು ಕಡಿಯಲು ನಿಶ್ಚಯಿಸಿದ ಈ ಕಂಜೂಸಿ. ಕೊಂಬೆ ಕಡಿಲಿಕ್ಕೆ ಜನ ಮಾಡಿದರೆ ದುಡ್ಡು ಕೊಡಬೇಕಲ್ಲ, ಅದಕ್ಕೆ ತಾನೇ ಮರ ಹತ್ತಿ ಕೊಂಬೆ ಕಡಿಯಲು ತೀರ್ಮಾನಿಸಿದ. ಹತ್ತುವಾಗ ಲಂಗೋಟಿ ಒಂದು ಬಿಟ್ಟು ಉಳಿದೆಲ್ಲ ಬಟ್ಟೆಗಳನ್ನು ಬಿಚ್ಚಿಟ್ಟ. ಕಾರಣ, ಬಟ್ಟೆ ಕೊಳೆಯಾದರೆ ಎರಡು ಗೀಟು ಬಾರ್ ಸೋಪ್ ಬೇಕಲ್ಲ. ಸರಿ, ಮರ ಹತ್ತಿ ಕೊಂಬೆಗಳನ್ನು ಕಡಿದ. ಕೆಳಗೆ ಇಳಿಲಿಕ್ಕೆ ಅಂತ ನೋಡ್ದ. ಏಣಿ ತರಿಸ್ದ. ಏಣಿಗೆ ಕಾಲಿಟ್ಟು ಕೆಳಗೆ ನೋಡ್ದ. ಕೂಡಲೇ ಹೆದರಿ ನಡುಗಲಾರಂಭಿಸಿದ. ಹೆಂಡ್ತಿಗೆ ಹೇಳಿ ಮನೆಯಲ್ಲಿದ್ದ ಕುಷನ್ ಬೆಡ್ಗಳನ್ನು ಮರದ ಬುಡಕ್ಕೆ ಹಾಸಲು ಹೇಳಿದ. ಆಮೇಲೆ ತಾನು ಕುಳಿತ ಕೊಂಬೆಯಿಂದ ಒಂದರ ಮೇಲೆ ಒಂದರಂತೆ ಇಟ್ಟ ಕುಷನ್ ಮೇಲೆ ಹಾರಿದ. ಆದರೆ ಕುಷನ್ನಿಂದ ಬೌನ್ಸ್ ಆಗಿ ಪುನಃ ಕೊಂಬೆಗೆ ಬಂದು ಕುಳಿತ. ಐದಾರು ಸಾರಿ ಕೆಳಕ್ಕೆ ಜಿಗಿದು ಪುನಃ ಕೊಂಬೆಗೆ ನೆಗೆಯಲ್ಪಟ್ಟ. ಕೊನೆಗೆ ಹೆಂಡತಿಗೆ ಹೇಳಿ ಮನೆಯಲ್ಲಿರುವ ಅಂಟನ್ನೆಲ್ಲ ಕುಷನ್ ಮೇಲೆ ಹಾಕಿಸಿದ. ಕೆಳಕ್ಕೆ ಹಾರಿದ್ರೆ ತಾನು ಅಂಟ್ಕೋತೇನೆ ಅಂದ್ಕೊಂಡ. ಸರಿ, ಅಂಟು ಹಾಸಿದ ಕುಷನ್ ಮೇಲೆ ಜಿಗಿದ. ಆತ ಹಾಸಿಗೆ ಅಂಟಲಿಲ್ಲ, ಆದರೆ ಅವನ ಲಂಗೋಟಿ ಗಟ್ಟಿಯಾಗಿ ಹಾಸಿಗೆ ಅಂಟ್ಕೊಂಡ್ಬಿಡ್ತು. ಜಿಪುಣ ವ್ಯಾಪಾರಿ ಮೇಲಕ್ಕೆ ಚಿಮ್ಮಿ ಕೊಂಬೆ ಮೇಲೆ ದಿಗಂಬರನಾಗಿ ವಿರಾಜಮಾನನಾದ. ಆತನ ಧರ್ಮಪತ್ನಿ ಮುಖ ಮುಚ್ಚಿಕೊಂಡು ಮನೆಯೊಳಕ್ಕೆ ಓಡಿದ್ಲು. ಅಂದಿನಿಂದ ಸಾಬೂನಿನಿಂದ ತೊಳೆದರೂ ಹೋಗದ ಕುರೆ ಎಂಬ ನಾಣ್ಣುಡಿ ಜಾರಿಗೆ ಬಂದಿರಬೇಕು. ಇದೇ ಥರದ ಇನ್ನೊಂದು ಗಾದೆ, ಲಾಭ ಇದ್ಯಾಂತೆ ಚೆಟ್ಟಿ ಬೊಳ್ಳಗ ಪೋಪುಜಿಯೇ ಅಂತ. ಇದರ ಅರ್ಥ ಲಾಭ ಇಲ್ಲದೆ ಶೆಟ್ಟಿ ಪ್ರವಾಹದಲ್ಲಿ ತೇಲ್ಕೊಂಡು ಹೋಗಲಾರ ಅಂತ. ಪ್ರವಾಹದಲ್ಲಿ ತೇಲಿ ಹೋಗುವ ಚೆಟ್ಟಿ ಅಂದರೆ ವ್ಯಾಪಾರಿಯನ್ನು ರಕ್ಷಿಸಲು ಹೋದವ ಬಯಸಿಕೊಂಡಂತೆ. ಚೆಟ್ಟಿ ಬೊಳ್ಳದಲ್ಲಿ ತೇಲಿ ಹೋಗುತ್ತಿದ್ದ, ತೆಂಗಿನಕಾಯಿ ಹಿಡಿಯಲು ಹವಣಿಸುತ್ತಿದ್ದ. ಕೆಲವು ಜಿಪುಣರು ತಮ್ಮ ಕಾರ್ಯ ಈಡೇರಿದರೆ ದೇವರಿಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತ ಹರಕೆ ಹೊರ್ತಾರೆ. ಈಡೇರಿದ ಮೇಲೆ ಅವರ ಕಂಜೂಸ್ ಬುದ್ಧಿ ತಲೆ ಎತ್ತಿ ದಾಸರ ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನಿಂದ ನನ್ನ ಆಸೆ ಈಡೇರಿದರೆ ಅಷ್ಟೇ ಸಾಕೋ, ನಿನಗೆ ಹಣವೇಕೆ ಬೇಕೋ ಅಂತ ಎಣಿಸಿ ತಮ್ಮ ಹರಕೆಯ ಸಾಲವನ್ನು ತಾವೇ ಮನ್ನಾ ಮಾಡ್ಕೋತಾರೆ. ಹರಿದ ಚಪ್ಪಲಿಯನ್ನು ಚಮ್ಮಾರ ಬೈಯುವಷ್ಟು ಸಲ ಹೊಲಿಸುವ, ಕಂಡಕ್ಟರ್ ಮುಟ್ಟಿ ಬೈದರೆ ಮಾತ್ರ ಟಿಕೆಟ್ ತೆಗೆದುಕೊಳ್ಳುವ, ಫ್ರೀ ಸಿಕ್ಕಿದರೆ ಮಾತ್ರ ಕಾಫಿ ಕುಡಿಯುವ, ಪುಕ್ಕಟ್ಟೆ ಸಿಕ್ಕಿದರೆ ಮಾತ್ರ ಪುಷ್ಕಳ ಊಟ ಮಾಡುವ, ಬಟ್ಟೆ ಹೊಲಿಸದೆ ಹರಕು ಅಂಗಿ ಹಾಕುವ ಹಲವು ಜಿಪುಣಾಗ್ರೇಸರರನ್ನು ನೋಡಿದ್ದೇನೆ. ಇಂತಹ ಜಿಪುಣರ ಬಾಳು ಬಂಗಾರವಾಗಲಿ ಎಂದು ಹಾರೈಸುತ್ತೇನೆ. ನಮಸ್ಕಾರ.